ಇಡ್ಲಿ ಸಣ್ಣ ಸಣ್ಣ ಹೋಟೆಲಲ್ಲೂ ನೀನೇ ನೀನು, ಬಣ್ಣದ ಬಣ್ಣದ ತಟ್ಟೆಯಲ್ಲೂ ನೀನೇ ನೀನು, ಸಣ್ಣ ಸಣ್ಣ ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಮ್ಮ ಫ್ಯಾಮಿಲಿ ಫ್ರೆಂಡು ಸುಮಾರು ಒಂದು 10 ವರ್ಷದಿಂದ ಪರಿಚಯ. ಅವಾಗವಾಗ ಫ್ರೀ ಆಗಿದ್ದಾಗ ಕೆಲವೊಂದ್ಸಲ ನಾನು ಕರಿತೀನಿ, ಕೆಲವೊಂದ್ಸಲ ಅವ್ರು ಫ್ರೀ ಆಗಿದ್ದಾಗ ಅವ್ರು ಬರ್ತಾರೆ. ತುಂಬಾನೇ ಒಂದು ಒಳ್ಳೆ ಫ್ಯಾಮಿಲಿ ಫ್ರೆಂಡ್ ಅಂತ ಹೇಳ್ಬೋದು. ಅವರಲ್ಲಿ ಕೆಲವೊಂದು ಕಲೆಗಳಿದೆ, ಹಂಗಾಗಿ ಇವತ್ತು ಅದನ್ನ ನಾವಂತೂ ನೋಡಿ ಖುಷಿ ಪಟ್ಟಿದ್ದೀವಿ, ನೀವು ಕೂಡ ನೋಡಿ ಅಂತೇಳಿ ಈ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ಬಂದು ರಮಾಮಣಿ ಅಂತ ಹೇಳ್ಬಿಟ್ಟು. ಅವರ ಒಂದು ಪ್ರತಿಭೆ ಹೆಂಗೆ ಅವ್ರಿಗೆ ಇಂಟ್ರೆಸ್ಟ್ ಬಂತು, ಆಮೇಲೆ ಎಷ್ಟು ವರ್ಷದಿಂದ ಇದನ್ನ ಅವರು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ ಕೇಳೋಣ ಬನ್ನಿ. ಹೆಂಗಿದ್ದೀರಾ?
ಚೆನ್ನಾಗಿದೆ.
ಇವಾಗ ನಿಮ್ಮ ಪ್ರತಿಭೆ ಒಂದು ನಾವು ತುಂಬಾ ನೋಡಿದೀವಿ 10 ವರ್ಷದಿಂದ, ನಿಮ್ಮ ಹಾಡುಗಳಾಗಿರ್ಬೋದು, ಹೆಂಗ್ ಇಂಟ್ರೆಸ್ಟ್ ಬಂತು? ಇನ್ನೊಂದು ಕಾಮಿಡಿ ಸಾಂಗ್ ಹೇಳ್ತಾ ಇದ್ರಲ್ಲ, ಅದನ್ನ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಗಳು ಕೇಳಿ, ಆ ಮಕ್ಕಳುಗಳು ಯಾರಾದ್ರೂ ಕೇಳಿದ್ರೆ ಖಂಡಿತ ಆ ಹಾಡನ್ನ ರಿಪೀಟ್ ಮಾಡ್ತಾರೆ. ದೋಸೆ ಇಡ್ಲಿ ಸಾಂಗ್ ಹೇಳ್ತಾರೆ ಒಂದು, ಸೂಪರ್ ಆಗಿರುತ್ತೆ ದೋಸೆ ಇಡ್ಲಿ ಸಾಂಗ್, ಮಕ್ಕಳು ತುಂಬಾ ಇಷ್ಟ ಆಗುತ್ತೆ.
ಇಡ್ಲಿ ನಿನ್ನ ತಟ್ಟೆಯಲ್ಲಿ ಚಟ್ನಿ ನಾನು, ನಿನ್ನ ಸಂಗ ತಿನ್ನಲೆಂದು ಬಂದೆ ನಾನು. ಇಡ್ಲಿ ನಿನ್ನ ತಟ್ಟೆಯಲ್ಲಿ ಚಟ್ನಿ ನಾನು, ನಿನ್ನ ಸಂಗ ತಿನ್ನಲೆಂದು ಬಂದೆ ನಾನು. ಓಹೋ ಹೋ ಓಹೋ ಹೋ ಓಹೋ ಹೋ ಹೋ. ಇಡ್ಲಿ ಸಣ್ಣ ಸಣ್ಣ ಹೋಟೆಲಲ್ಲೂ ನೀನೇ ನೀನು, ಬಣ್ಣದ ಬಣ್ಣದ ತಟ್ಟೆಯಲ್ಲೂ ನೀನೇ ನೀನು, ಸಣ್ಣ ಸಣ್ಣ ಹೋಟೆಲಲ್ಲೂ ನೀನೇ ನೀನು, ಬಣ್ಣದ ಬಣ್ಣದ ತಟ್ಟೆಯಲ್ಲೂ ನೀನೇ ನೀನು. ದೋಸೆ ಬೇಡ ಪೂರಿ ಬೇಡ ಏನು ಬೇಡ, ದೋಸೆ ಬೇಡ ಪೂರಿ ಬೇಡ ಏನು ಬೇಡ, ಇಡ್ಲಿ ಒಮ್ಮೆ ಕಣ್ಣು ಬಿಟ್ಟು ನನ್ನ ನೋಡ, ಇಡ್ಲಿ ಒಮ್ಮೆ ಕಣ್ಣು ಬಿಟ್ಟು ನನ್ನ ನೋಡ. ಇಡ್ಲಿ ನಿನ್ನ ತಟ್ಟೆಯಲ್ಲಿ ಚಟ್ನಿ ನಾನು, ನಿನ್ನ ಸಂಗ ತಿನ್ನಲೆಂದು ಬಂದೆ ನಾನು. ಇಡ್ಲಿ ನಿನ್ನ ತಟ್ಟೆಯಲ್ಲಿ ಚಟ್ನಿ ನಾನು, ನಿನ್ನ ಸಂಗ ತಿನ್ನಲೆಂದು ಬಂದೆ ನಾನು. ಓಹೋ ಹೋ ಓಹೋ ಹೋ ಓಹೋ ಹೋ ಹೋ. ಇಡ್ಲಿ ನೀನು ಇತ್ತ ಇಡ್ಲಿಗಳೇ ಅನ್ನ ನನಗೆ, ನಿನ್ನ ಮಡಿಲಿನಲ್ಲಿ ನನ್ನ ಹಾಸಿಗೆ. ನೀನು ಇತ್ತ ಇಡ್ಲಿಗಳೇ ಅನ್ನ ನನಗೆ, ನಿನ್ನ ಮಡಿಲಿನಲ್ಲಿ ನನ್ನ ಹಾಸಿಗೆ. ಬೀಸಿ ಬಂದ ಗಾಳಿಯಲ್ಲೂ ನಿನ್ನ ವಾಸನೆ, ಬೀಸಿ ಬಂದ ಗಾಳಿಯಲ್ಲೂ ನಿನ್ನ ವಾಸನೆ, ಹರಿಯುವ ನದಿಯಲ್ಲೂ ನಿನ್ನ ಚೂರೇ, ಹರಿಯುವ ನದಿಯಲ್ಲೂ ನಿನ್ನ ಚೂರೇ. ಇಡ್ಲಿ ಇಡ್ಲಿ ನಿನ್ನ ತಟ್ಟೆಯಲ್ಲಿ ಚಟ್ನಿ ನಾನು, ನಿನ್ನ ಸಂಗ ತಿನ್ನಲೆಂದು ಬಂದೆ ನಾನು. ಇಡ್ಲಿ ನಿನ್ನ ತಟ್ಟೆಯಲ್ಲಿ ಚಟ್ನಿ ನಾನು, ನಿನ್ನ ಸಂಗ ತಿನ್ನಲೆಂದು ಬಂದೆ ನಾನು. ಓಹೋ ಹೋ ಓಹೋ ಹೋ ಓಹೋ ಹೋ ಹೋ. ಇಡ್ಲಿ
Super super.
ಇದೇ ಮಹನಾಮ ಪರಮರಾಮನಾಮ, ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನುಸ ಮುರಿದನು ರಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನುಸ ಮುರಿದನು ರಾಮ. ಶಿವಭಕ್ತ ರಾವಣನನ್ನು ಸಂಹರಿಸಿ ಮೆರೆದನು ರಾಮ. ಶಿವಭಕ್ತ ರಾವಣನನ್ನು ಸಂಹರಿಸಿ ಮೆರೆದನು ರಾಮ. ಹರಿಹರರು ಒಂದೇ ಎಂದು ಸಾರಿ ಸಾರಿ ಹೇಳುವ ನಾಮ. ಹರಿಹರರು ಒಂದೇ ಎಂದು ಸಾರಿ ಸಾರಿ ಹೇಳುವ ನಾಮ. ಇದೇ ಮಹಾನಾಮ ಪರಮರಾಮನಾಮ, ಪರಮಾತ್ಮನ ಧ್ಯಾನ ಈ ನಾಮ. ಚಂದ್ರಸೇನೆ ನಂಬಿದ ನಾಮ, ಜಾಂಬುವಂತ ಜಪಿಸಿದ ನಾಮ. ಚಂದ್ರಸೇನೆ ನಂಬಿದ ನಾಮ, ಜಾಂಬುವಂತ ಜಪಿಸಿದ ನಾಮ. ಸುಗ್ರೀವ ಸಾರಿದ ನಾಮ, ತಾಯಿ ಶಬರಿ ಹಾಡಿದ ನಾಮ. ಸುಗ್ರೀವ ಸಾರಿದ ನಾಮ, ತಾಯಿ ಶಬರಿ ಹಾಡಿದ ನಾಮ. ಜನನ ಮರಣ ತಿಳಿಯಾದಂತ ಎಂದು ಯಾರು ಮರೆಯದ ನಾಮ. ಜನನ ಮರಣ ತಿಳಿಯಾದಂತ ಎಂದು ಯಾರು ಮರೆಯದ ನಾಮ. ಇದೇ ಮಹಾನಾಮ ಪರಮರಾಮ ನಾಮ, ಪರಮಾತ್ಮನ ಧ್ಯಾನ ಈ ನಾಮ. ಚಂದ್ರನಂತೆ ಹೊಳೆಯುವ ನಾಮ, ಸೂರ್ಯನಂತೆ ಬೆಳಗುವ ನಾಮ. ಚಂದ್ರನಂತೆ ಹೊಳೆಯುವ ನಾಮ, ಸೂರ್ಯನಂತೆ ಬೆಳಗುವ ನಾಮ. ಆಂಜನೇಯ ಧ್ಯಾನಿಪ ನಾಮ, ಸೀತಾದೇವಿ ಸ್ಮರಿಸಿದ ನಾಮ. ಆಂಜನೇಯ ಧ್ಯಾನಿಪ ನಾಮ, ಸೀತಾದೇವಿ ಸ್ಮರಿಸಿದ ನಾಮ. ಸದಾ ನಿನ್ನ ನಾಮ ಜಪಿಸಿ ಮೋಕ್ತಿ ಮಾರ್ಗ ಕೊಯ್ಯುವ ನಾಮ. ಸದಾ ನಿನ್ನ ನಾಮ ಜಪಿಸಿ ಮೋಕ್ತಿ ಮಾರ್ಗ ಕೊಯ್ಯುವ ನಾಮ. ಇದೇ ಮಹಾನಾಮ ಪರಮರಾಮ ನಾಮ, ಪರಮಾತ್ಮನ ಧ್ಯಾನ ಈ ನಾಮ. ಜೈ ಶ್ರೀರಾಮ್. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಆಧಾರ ನೀನೆಂದು ಈ ಲೋಕ ನಂಬಿದೆ, ಆಧಾರ ನೀನೆಂದು ಈ ಲೋಕ ನಂಬಿದೆ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ತಾಯಿ ಹಾಲು ವಿಷದ ಹಾಗೆ ನ್ಯಾಯವೆಲ್ಲಿದೆ, ತಾಯಿ ಹಾಲು ವಿಷದ ಹಾಗೆ ನ್ಯಾಯವೆಲ್ಲಿದೆ? ಸಾವುದೇನೋ ಕಾವು ತರಲು ಎಲ್ಲಿ ರಕ್ಷಣೆ? ಸಾವುದೇನೋ ಕಾವು ತರಲು ಎಲ್ಲಿ ರಕ್ಷಣೆ? ಯಾವ ಪಾಪಕ್ಕೆ ಸಾವು ಕಾಡಿತೋ? ಪರಮಾತ್ಮ ನ್ಯಾಯ ಬೇಡವೇ? ಪರಮಾತ್ಮ ನ್ಯಾಯ ಬೇಡವೇ? ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಈ ಸಾವು ನ್ಯಾಯವೇ? ಈ ಸಾವು ನ್ಯಾಯವೇ? ಶಿವನಾಮ ಮಂತ್ರ ಒಂದೇ ಅಮರ ದೇವಿಗೆ, ಶಿವನಾಮ ಮಂತ್ರ ಒಂದೇ ಅಮರ ದೇವಿಗೆ, ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ, ಪರಮೇಶ ಪ್ರಾಣ ಜ್ಯೋತಿ ಮರಳಿತಾರೆಯ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ? ಈ ಸಾವು ನ್ಯಾಯವೇ? ಈ ಸಾವು ನ್ಯಾಯವೇ? Thank you.
Super super super. ಎಲ್ಲ ನೋಡಿ, ಈ ರೀತಿ ಅವ್ರ ಪ್ರತಿಭೆ, ಅವ್ರಿಗೆ ತುಂಬಾನೇ ಇಂಟ್ರೆಸ್ಟ್. ಹಾಡು ಹೇಳೋದಾಗಿರ್ಬೋದು, ನಾಟಕಗಳು ಮಾಡ್ಬೋದು. ನಾಟಕಗಳಂತೂ ತುಂಬಾನೇ ಮಾಡಿದ್ದಾರೆ ಅವ್ರ ಊರಲ್ಲಿ. ಮತ್ತೆ ಅದನ್ನ ಹಬ್ಬಗಳಲ್ಲಿ, ಮತ್ತೆ ಪ್ರತಿ ವರ್ಷ ಹಳ್ಳಿಗಳಲ್ಲಿ ನಾಟಕ ಎಲ್ಲ ಮಾಡಿಸ್ತಾರಲ್ವಾ, ಅಂತ ಟೈಮಲ್ಲಿ ನಾಟಕದಲ್ಲಿ ತುಂಬಾನೇ ಪಾತ್ರಗಳನ್ನ ಮಾಡಿದ್ದಾರೆ. ಅವ್ರ ಹತ್ರ ಕೇಳೋಣ ಯಾವ ಪಾತ್ರಗಳೆಲ್ಲ ಮಾಡಿದ್ದಾರೆ, ಎಷ್ಟು ನಾಟಕ ಮಾಡಿದ್ದಾರೆ ಚಿಕ್ಕ ವಯಸ್ಸಿಂದ, ಆಮೇಲೆ ಎಷ್ಟು ಯಾವಾಗಿಂದ ಈ ಒಂದು ಇಂಟ್ರೆಸ್ಟ್ ಒಂದು ಸ್ಟಾರ್ಟ್ ಆಯ್ತು, ನಾಟಕ ಎಲ್ಲ ಮಾಡೋದು ಯಾವಾಗಿಂದ ಸ್ಟಾರ್ಟ್ ಆಯ್ತು ನಿಮ್ಗೆ ಇಂಟ್ರೆಸ್ಟ್?
ಮೇಡಮ್, ಅದು ನನಗೆ ಚಿಕ್ಕ ವಯಸ್ಸಿನಿಂದನೂ ನಮ್ಮ ತಂದೆ ಮಾಡ್ತಿದ್ರು. ಅದನ್ನ ನಾಟಕದಲ್ಲಿ ರೋಡಲ್ಲೆಲ್ಲ ಕುತ್ಕೊಂಡು ನೋಡಿ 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 ಅಭ್ಯಾಸ ಆಗಿತ್ತು. ಆದ್ರೆ ನಮ್ಮ ಸ್ಕೂಲ್ಗಳಲ್ಲಿ ಒಂದ್ಸಲ ಮಹಿಳಾ ಸಮಾಜ ಆಗಿರ್ಬೋದು, ಸ್ಕೂಲಲ್ಲಿ ಆಗಿರ್ಬೋದು, ಅವಾಗ ಮಹಿಳಾ ಸಮಾಜದಲ್ಲಿ ಒಂದ್ಸಲ ಇದನ್ ಮಾಡಿದ್ದೆ.
ಹ್ಮ್ ಹ್ಮ್
ಏನಪ್ಪ, ಹೌದು ಖಂಡಿತ.
ಹಳ್ಳಿಗಳಲ್ಲೂ ಮಹಿಳಾ ಸಮಾಜ ಇರುತ್ತಾ? ಹ್ಮ್ ಹ್ಮ್
ಮಹಿಳಾ ಸಮಾಜ ಬಟ್ಟೆ ಹೊಲಿಯೋದು, ಇದು ಎಂಬ್ರಾಯ್ಡ್ರಿ ಕಲಿಯೋದು, ಆಮೇಲೆ ಅವಾಗೆಲ್ಲ ಆನೆ ಬಾತ್ಗಳು ಇದೆಲ್ಲ ಗುಂಡಿಗಳೆಲ್ಲ ಹಾಕೋದು ಎಲ್ಲ ಇತ್ತು.
ಹ್ಮ್ ಹ್ಮ್
ಅವಾಗ ಹೋಗ್ತಾ ಇದ್ವಿ. ಆಗ ತ್ಯಾಗಿ ನಾಟಕದಲ್ಲಿ ಒಂದು ಡಾಕ್ಟರ್ ಪಾತ್ರ ಮಾಡಿದೆ ತ್ಯಾಗಿ ನಾಟಕದಲ್ಲಿ.
ಹ್ಮ್ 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 ಹ್ಮ್
ಅದಾದ ನಂತರ ಇದು ಕೃಷ್ಣಲೀಲೆಯಲ್ಲಿ ಮಕರಂದನ್ ಪಾತ್ರ ಮಾಡಿದೆ.
ಹ್ಮ್ ಹ್ಮ್
ಅದಾದ್ಮೇಲೆ ಇದು ಮದುವೆ ಆಯ್ತು, ಅಲ್ಲಿಗೆ ಸ್ಟಾಪ್ ಆಗೋಯ್ತು. ಅವ್ರಿಗೆ ಮನೇಲಿ ಕೆಲಸಗಳು ಅದು ಇದು ಅಂತಾಗಿ ಅದು ಆ ಕಡೆ ಗಮನ ಕೊಟ್ಟು ಈ ಕಡೆ ಬರ್ಲಿಲ್ಲ.
ಹ್ಮ್ ಹ್ಮ್
ಸ್ವಲ್ಪ ದಿವಸ ಮನೆ ಸತ್ತ ಮೇಲೆ ಸ್ವಲ್ಪ ಯಾರ್ಯಾರೋ ಫ್ರೆಂಡ್ಸ್ಗಳೆಲ್ಲ ಇಂಚ ಒಬ್ಳೆ ಏನ್ ಮಾಡ್ತೀಯಾ ಅಂದ್ಬಿಟ್ಟು ಅವಾಗ ಒಂದು ನಾಟಕ, ಲೇಡೀಸ್ ನಾಟಕ ಆಡೋಣ ಬನ್ನಿ ಅಂತ ಕರೆದ್ರು.
ಹ್ಮ್
ಆವಾಗ ನಾನು ಪರ್ಮಿಷನ್ ಕೇಳ್ಕೊಂಡು, ನಾವು ಅಣ್ಣ ಅತ್ತಿಗೆ ಎಲ್ಲಾರು ಪರ್ಮಿಷನ್ ಕೇಳಿ ಒಂದು ನಾಟಕಕ್ಕೆ ಸೇರ್ಕೊಂಡು ಅವರೇ ಕರೆದ್ರು, ಹೋದೆ. ಅವಾಗ ನನ್ಗೊಂದು ಪಾತ್ರ ಕೊಟ್ಟರು. ಸೊ ಇದು ದ್ರೌಪದಿ ಪಾತ್ರ ಕೊಟ್ಟರು. ಆ ದ್ರೌಪದಿ ಪಾತ್ರ ಸೂಪರ್ ಆಗಿ ಬಂತು.
ಹ್ಮ್ ಹ್ಮ್
ಅದಾದ ಒಂದೆರಡು ವರ್ಷಕ್ಕೆ ಮತ್ತೆ ಕರೆದ್ರು, ಅದೇ ಲೇಡೀಸ್ ನಾಟಕ ಆಡೋಣ, ಯಾರು ಗಂಡಸಿಲ್ಲ ಬನ್ನಿ ಪರವಾಗಿಲ್ಲ ಹಂಗೆ ಹಿಂಗೆ ಅನ್ಕೊಂಡು. ಆವಾಗ ಮತ್ತೆ ಸೇರ್ಕೊಂಡೆ, ಕೊರವಂಜಿ ಪಾತ್ರ ಕೊಟ್ಟರು ಶ್ರೀನಿವಾಸ ಕಲ್ಯಾಣ ನಾಟಕದಲ್ಲಿ
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ ಮನೇಲಿ ನಿಮ್ಗೆ ಪ್ರೋತ್ಸಾಹ ಕೊಟ್ರು.
ಕೊಟ್ರು. ಅಣ್ಣ ಅತ್ತಿಗೆ ನನ್ನ ಮಕ್ಕಳು ಎಲ್ಲರೂ ಸೇರಿ.
ಹ್ಮ್. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಡ್ರಾಮಾ ಇಂಥದಕ್ಕೆಲ್ಲ ಮಾಡ್ಸೋದಕ್ಕೆ ಕಳ್ಸೋದಿಲ್ಲ.
ಅಲ್ಲ, ಮದ್ವೆ ಆದ್ಮೇಲೆ ಇನ್ನೂ ಕಳ್ಸೋದೇ ಇಲ್ಲ ಬಿಡಿ.
ಮದ್ವೆ ಆದ್ಮೇಲೆ ಕಳ್ಸೋದಿಲ್ಲ. ಮದ್ವೆ ಆಗಿ ನಿಮ್ಮ ಹಸ್ಬೆಂಡ್ ಎಕ್ಸ್ಪೈರ್ ಆದ್ಮೇಲೆ ಕೂಡ ನೀವು ಮಾಡಿದಾರೆ ಅಂದ್ರೆ ಖುಷಿ ಆಗುತ್ತೆ.
ಹೌದು, ಆದ್ಮೇಲೆ ಎರಡು ಮಾಡಿದ್ದೆ. ಹೌದು,
ಮತ್ತೆ ಬೇರೆ ಬೇರೆ ಯಾವ ಯಾವ ತರದ್ದು ನಿಮ್ಗೆ ಇಂಟ್ರೆಸ್ಟ್?
ರಂಗೋಲೆ ರಂಗೋಲಿ ಸ್ಪರ್ಧೆಗಳು, ಅದರಲ್ಲೂ ಪ್ರೈಸ್ ಬಂದಿದೆ.
ರಂಗೋಲಿ ಸ್ಪರ್ಧೆಗಳು. ಹ್ಮ್ ಹ್ಮ್
ಆ ಥರ ಎಲ್ಲ ಇದೆ.
ಅಂದ್ರೆ ಇವ್ರ ಮೊಮ್ಮಗಳು, ಇವ್ರಂಗೆನೆ ಅವಳು ಕೂಡ ಟ್ಯಾಲೆಂಟು, ಇವ್ರ ತರನೇ ಅವಳು ಕೂಡ ಟ್ಯಾಲೆಂಟು.
ಹ್ಮ್, ಖಂಡಿತ.
ಟಿಕ್ ಟಾಕ್ ಮತ್ತೆ ಮೋಜ್ ಎಲ್ಲ ಬರ್ತಿತ್ತಲ್ಲ ಆ ಟೈಮಲ್ಲಿ ನನ್ನ ಜೊತೆ ತುಂಬಾ ವಿಡಿಯೋಗಳಿದೆ.
ಹ್ಮ್, ಹೌದು.
ಸಾಧ್ಯವಾದ್ರೆ ಈ ವಿಡಿಯೋದಲ್ಲಿ ಅದನ್ನು ಕೂಡ ನಾನು ಶೇರ್ ಮಾಡೋಕ್ಕೆ ನೋಡ್ತೀನಿ.
ಹಾ, ಶೇರ್ ಮಾಡ್ಕೊಳ್ಳಿ ಖಂಡಿತ.
ತುಂಬಾ ವರ್ಷ ಹಿಂದಿನ ವಿಡಿಯೋಗಳವೆಲ್ಲ, ಅಂದ್ರೆ ಒಂದು ಇಲ್ಲ 5-6 ವರ್ಷ ಆಗ್ತಾ ಬಂತು.
ಒಂದ್ 4 ವರ್ಷ, 3, 6 ವರ್ಷನಾ?
5 ವರ್ಷದ ಮೇಲೆ ವಿಡಿಯೋ, ಹಳೆ ವಿಡಿಯೋಗಳೆಲ್ಲ. ಖಂಡಿತ ಅದೇನಾದ್ರು ಸಿಕ್ಕಿದ್ರೆ ಖಂಡಿತ ಇದ್ರಲ್ಲಿ ನಾನು ಅದನ್ನು ಶೇರ್ ಮಾಡ್ಕೊಂತೀನಿ. ತುಂಬಾ ಕ್ಯೂಟು.
ಹ್ಮ್,
ನನ್ನ ಜೊತೆ ತುಂಬಾನೇ ರೀಲ್ಸ್ ಮತ್ತೆ ಅದೆಲ್ಲ ಮಾಡಿದ್ವಿ ನಾವೆಲ್ಲ. ಅದೆಲ್ಲ ಹೋಯ್ತು, ಈಗ ಅಕೌಂಟೇ ಹೋಯ್ತದು.
ಹೌದು, ಇದೆ ಕಳಿಸ್ತೀನಿ.
ಟಿಕ್ ಟಾಕ್ ಅಕೌಂಟು ಮತ್ತೆ ರೀಲ್ಸ್
ನಾನು ಯಾವ ಕಾರಣಕ್ಕೂ ಅದನ್ನ ಅಳಿಸಲ್ಲ. ಇದೆ, ಖಂಡಿತ ಇದೆ.
ನನ್ನ ಹತ್ರ ಇಲ್ಲ, ಅವ್ರ ಹತ್ರ ಅದನ್ನ ಸೇವ್ ಮಾಡಿ ಇಟ್ಕೊಂಡಿದ್ದಾರಂತೆ ಮೊಬೈಲಲ್ಲಿ. ಕಳಿಸ್ಕೊಟ್ರೆ ನಾನು ಅದನ್ನು ಕೂಡ ಯೂಟ್ಯೂಬ್ ಹಾಕೊಂತೀನಿ.
ಹಾಕ್ತೀನಿ.
ನನಗೆ ಇವ್ರ ಮೊಮ್ಮಗಳು ನಮ್ಮ ಜೊತೆ ನಮ್ಮ ಮನೆ ಹತ್ರ ಇದ್ದಾಗ ಯಾವಾಗ್ಲೂ ಅಟ್ಲೀಸ್ಟ್ ಒಂದ್ ವಾರದಲ್ಲಂತೂ ಎಷ್ಟು ವಿಡಿಯೋಗಳು ಮಾಡ್ತಿದ್ವಿ ಲೆಕ್ಕನಿಲ್ಲ. ನನಗೆ ಒಂಥರ ಏನೋ ಒಂಥರ ಖುಷಿ ಕೊಡೋದು. ಟೈಮ್ ಪಾಸ್ ಅಂತಲ್ಲ, ಏನೋ ಕೆಲಸ ಆದ್ಮೇಲೆ ಏನೋ ಒಂಥರ ಒಬ್ಬರೇ ಇದೀವಿ ಅಂತಂದಾಗ, ಏನಾದ್ರು ಒಂದ್ ಮಾಡ್ಬೇಕು ಅಂತಂದಾಗ ಅವಳನ್ನ ಕರ್ಕೊಂಡು ಮೋಜು ರೀಲ್ಸ್ಗಳೆಲ್ಲ ಮಾಡೋದು ತುಂಬಾನೇ ಅದೆಲ್ಲ ಮೆಮೊರಿ ಚೆನ್ನಾಗಿರುತ್ತೆ.
ಹ್ಮ್, ಮಾಡ್ತೀನಿ. ಅದೇ.
ಅದೆಲ್ಲ ಪ್ರತಿಭೆ ಮೊಮ್ಮಗಳಿಗೆ ಬಂದಿರೋದು ಅಜ್ಜಿಯಿಂದ. ನೋಡಿ, ಅಜ್ಜಿ ಇಷ್ಟೊಂದು ಪ್ರತಿಭೆ ಇದೆ, ಅಜ್ಜಿಗಿದ್ಮೇಲೆ ಮೊಮ್ಮಗಳಿಗೆ ಬರ್ಲೇಬೇಕಲ್ವಾ. ಹಂಗೆ ಅದು ಇಂಟ್ರೆಸ್ಟ್ ಜೆನೆಟಿಕ್ ಆಗಿ ಅವ್ರ ಫ್ಯಾಮಿಲಿಯಲ್ಲಿ ಇವ್ರ ತಂದೆಯಿಂದ ಇವ್ರಿಗೆ, ಇವರಿಂದ ಇವ್ರ ಮೊಮ್ಮಕ್ಕಳಿಗೆ ಆ ಥರ ಎಲ್ಲ ಮುಂದಕ್ಕೆ ಹೋಗ್ತಾ ಇದೆ. ಇನ್ನು ಮುಂದಕ್ಕೆ ಹೋಗಿ ಒಳ್ಳೊಳ್ಳೆ ಒಂದು ಅವಕಾಶಗಳು ಸಿಗ್ಲಿ ಮಕ್ಕಳಿಗೆ ಮುಂದಕ್ಕೆ. ಹಂಗೆ ವರ್ಲ್ಡ್ ಟೂರ್ ಅಲ್ಲ, ಸಾರಿ, ಯಾವ್ದು ಮೊನ್ನೆ ಚಾರ್ಧಾಮ್ ಟೂರ್ ಎಲ್ಲ ಹೋಗ್ ಬಂದ್ರು.
ಚಾರ್ಧಾಮ್ ಟೂರು, ಆಮೇಲೆ ಅಮರ್ನಾಥ್, ವೈಷ್ಣವಿ.
ಚಾರ್ಧಾಮ್ ಟೂರ್ ಎಲ್ಲ ಹೋಗ್ ಬಂದ್ರು ವೈಷ್ಣೋದೇವಿಗೆಲ್ಲ. ಅದ್ರದ್ದು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕೇಳೋಣ. ಊಟದ್ದಾಗಿರ್ಬೋದು, ಯಾಕೆಂದ್ರೆ ಅಲ್ಲಿ ಊಟ ವೆದರ್ ಎಲ್ಲ ಚೇಂಜ್, ಅಲ್ಲಿ ಹೆಂಗಿತ್ತು ಅವ್ರಿಗೆ, ಹೆಂಗಿತ್ತು ನಿಮ್ಮಲ್ಲಿ ಟೂರಲ್ಲಿ, ಆರಾಮಾಗಿತ್ತಾ? ಎಷ್ಟು ಜನ ಹೋಗಿದ್ರಿ, ಎಷ್ಟು ದುಡ್ಡು ಕೊಟ್ರಿ?
ಮೇಡಮ್, ಅವಾಗ 27 ಜನ, 27,500 ರೂಪಾಯಿ ಟೂರ್ ಮಾಡಿ ಟೂರ್ ಹೋಗಿದ್ವಿ. ಅಲ್ಲಿ 27 ಜನ ಬರ್ಲಿಲ್ಲ, ಇಬ್ರು ಬರ್ಲಿಲ್ಲ. ಯಾಕೆಂದ್ರೆ ಯುದ್ಧ ನಡೀತಾ ಇದೆ, ಬಾಂಬು ಅಂತ ಅವ್ರ ಮನೆಗಳಲ್ಲಿ ರೆಡಿಯಾಗಿದ್ದವ್ರನ್ನ ತಡೆದ್ಬಿಟ್ರು.
ಇಬ್ರು.
ಇಬ್ರು ಬರ್ಲಿಲ್ಲ ಹೆಂಗಸರು.
ಹ್ಮ್
ಆವಾಗ ಅವ್ರು ನಾವು ಹೋಗಿ, ನಾವು ಏನು ಹೆದರ್ಕೊಳ್ಳಿಲ್ಲ, ನಾವು ಹೋದ್ವಿ. ನಾವು ಹೋದ್ ಮಾರನೆಗೆ ಯುದ್ಧ ಎಲ್ಲ ನಿಂತೋಯ್ತು.
ಹ್ಮ್
ಎಲ್ಲಾ ದರ್ಶನನೂ ಚೆನ್ನಾಗಾಯ್ತು.
ಹ್ಮ್ ಹ್ಮ್
ಚಾರ್ಧಾಮ್ ಟೂರು ಅಂತ, ಉತ್ತರ ಕಾಶಿ ಚೆನ್ನಾಗಿ ತುಂಬಾನೇ ಆಯ್ತು.
ಹ್ಮ್
ಊಟ ವಸತಿ ಎಲ್ಲ ಪಾಪ ಮಾಡಿ ಕೊಟ್ರು. ದೆಹಲಿ ಎಲ್ಲ ಅಡಿಗೆ ಮನೆ, ನಮ್ಗೆ ರೂಮ್ ಮೇಲ್ಗಡೆ ಎಲ್ಲ ಮಾಡಿದ್ರು, ಚೆನ್ನಾಗಿ ನಡೀತು.
ಹ್ಮ್ ಹ್ಮ್
ಆದ್ರೆ ಕೇದಾರಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಮೇಲಕ್ಕೆ ತಗೊಂಡೋಗೋದು ಕಷ್ಟ ಅಂತ ಹೇಳಿದ್ರು. ಅದಕ್ಕೆ ಇಷ್ಟೊಂದು ಬೆಲೆ ಅಂತ ಹೇಳಿದ್ರು. ಒಂದ್ ಇಡ್ಲಿಗೆ 50 ರೂಪಾಯಿ,
ಹ್ಮ್ ಹ್ಮ್ ಹ್ಮ್
50 ರೂಪಾಯಿ ಈ ತರ ಎಲ್ಲ ಇದ್ದು ನಾವು ಹಂಗೆ ಮಾಡಿ ಚೆನ್ನಾಗಿ ಟೂರ್ ಎಲ್ಲ ಮಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್ ವೆದರ್ ಎಲ್ಲ ಊಟ ಎಲ್ಲ ಸೆಟ್ ಆಗುತ್ತೆ ನಿಮಗೆ?
ಸೆಟ್ ಆಗಲ್ಲ ಒಂದೊಂದ್ಸಲ, ಮಾಡ್ಕೋಬೇಕು.
ಮಾಡ್ಕೋಬೇಕು.
ಎಷ್ಟ್ ಸೇರುತ್ತೋ ಅಷ್ಟು ತಿನ್ನಿ ಅಂತಾರೆ. ಅವ್ರಿಗೂ ಕಷ್ಟ ಇರುತ್ತೆ, ನಮಗೂ ಕಷ್ಟ. ನಾವು ಊಟ ಮಾಡಲ್ಲ ಅಂದ್ರೆ ಮಾಡೋರ್ಗೆ ಎಷ್ಟು ಕಷ್ಟ ಇರುತ್ತೆ.
ಹ್ಮ್
ಆದ್ರೂ ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು ಸೇರಿದಷ್ಟು ಊಟ ಮಾಡ್ಕೊಂಡು ಬರ್ಬೇಕು.
ಹ್ಮ್
ನಿದ್ದೆಗಿರೋದು 10 ಗಂಟೆಗೆ ಮಲ್ಕೊಳ್ಳೋದು, ಮತ್ತೆ 3 ಗಂಟೆಗೆ ಏಳೋದು, ತಣ್ಣೀರ್ ಸ್ನಾನ. ಒಂದೊಂದ್ ಕಡೆ ಬಿಸಿನೀರು ಇರುತ್ತೆ, ಒಂದೊಂದ್ ಕಡೆ ಹೊಳೆ ಮುಳುಗುವಂತ ಸರಸ್ವತಿ ನದಿ, ಅಲ್ಲಿ ಇಲ್ಲಿ ಒಳಗೆ ಹೊಳೆ ಮುಳುಗುವಂತದ್ದು ಇರುತ್ತೆ.
ಹ್ಮ್
ಹೋಗಿರೋದೇ. ಆಮೇಲೆ ಬಿಸಿನೀರ್ ಕುಂಡ, ಗೌರಿ ಕುಂಡ, ಆಮೇಲೆ ಯಮುನೇತ್ರಿಲಿ ಬಿಸಿನೀರ್ ಕುಂಡ, ಗಂಗೋತ್ರಿಲಿ ಬಿಸಿನೀರ್ ಕುಂಡ.
ಗೌರಿಕುಂಡ. ಹ್ಮ್ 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 ಹ್ಮ್
ಅದು ನೋಡಕ್ಕೆ ಎರಡು ಕಣ್ಣು ಸಾಲದು, ತುಂಬಾನೇ ಚೆನ್ನಾಗಿರುತ್ತೆ.
ಹೌದು. ನಾವು ಒಂದ್ಸತಿ ಅಲ್ಲಿ ಹೋಗ್ಬೇಕಂತ ಆಸೆ, ಅದ್ ಯಾವಾಗ ಕಾಲ ಕೊಡ್ ಬರುತ್ತಂತ ಗೊತ್ತಿಲ್ಲ.
ದೇವ್ರ ಕರ್ಸ್ಕೋಬೇಕು, ದೇವ್ರ ಕರ್ಸ್ಕೋಬೇಕು.
ಅದೇ ಅದೇ ಕಾಶಿ ಯಾತ್ರೆ ಎಲ್ಲ ಸುಮ್ಮನೆ ಹೋಗಕ್ಕಾಗಲ್ಲ.
ನಂಗೆ ಹೋಗ್ಬೇಕು ಅನ್ನೋ ಅನ್ಕೊಂಡೇ ಇರ್ಲಿಲ್ಲ, ಇದ್ದಕ್ಕಿದ್ದಂಗೆ ಶಾಕ್. ಏ ಹೋಗಿ ಬಿಡೋಣ, ಇಂಥ ಅವಕಾಶ ಸಿಗಲ್ಲ, ಹೋಗೋರು ಕಮ್ಮಿ ಆ ಕಡೆಗೆ, ಮನಸ್ಸು ಮಾಡಿ ಹೋಗೋರೇ ಕಮ್ಮಿ.
ಹ್ಮ್ ಹ್ಮ್ ಹೌದು ನಿಜ.
ಅಲ್ಲಿ ನೋಡಿದ್ರೆ ಅಲ್ಲಿ ಎರಡೆರಡು ಸಲ ನೋಡಿರೋರು, ಏ ಇದು ಎರಡನೇ ಸಲ ಅಪ್ಪ ನನ್ಗೆ ಅಂತ ಹೇಳ್ತಿದ್ದಾರೆ, ಏನಪ್ಪ ಇದು ಇವ್ರು ಎರಡ್ ಸಲ ಅಂತ ಅನ್ಕೊಂಡು
ಹ್ಮ್ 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 ಹ್ಮ್
ಚೆನ್ನಾಗಿತ್ತು. ಮತ್ತೆ ಡ್ರೆಸ್ಗಳೆಲ್ಲ ಚೇಂಜ್ ಆಯ್ತಿರ್ತವೆ, ಚೂಡಿದಾರಗಳೇ ಬೇಕು ಕುದುರೆ ಮೇಲೆ ಈ ತರ ಎಲ್ಲ ಹೋಗ್ಬೇಕಾದ್ರೆ.
ಹೌದು. ಈ ಟ್ರಿಪ್ಪಿಗೆಲ್ಲ ಹೋದಾಗ ಸ್ಯಾರಿ ಎಲ್ಲ ಹಾಕೊಂಡು ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ಇನ್ನೊಂದು ಟೈಮ್ ಇರಲ್ಲ, ಮುಖ್ಯವಾಗಿ ಉಟ್ಕೊಂಡು ಓಡಾಡೋಷ್ಟು ಟೈಮ್ ಇರಲ್ಲ.
ಹೌದು, ಟೈಮ್ ಇರಲ್ಲ. ಹೌದು ಹೌದು, ತುಂಬಾ.
ಡ್ರೆಸ್ ಆದ್ರೆ ನಿಮ್ಗೆ ಹೆಂಗ್ ಬೇಕಾದ್ರೂ ವೇರ್ ಮಾಡ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಆರಾಮಾಗಿ ಓಡಾಡ್ಕೊಂಡ್ ಬರ್ಬೋದು.
ಹೌದು, ನಡೆದು 5 ಕಿಲೋಮೀಟರ್ ನಡೆದಿದ್ದೀವಿ ಇದ್ರಲ್ಲಿ, ಕೇದಾರಿಂದ ಕೆಳಗೆ ಇಳಿಬೇಕಾದ್ರೆ ಗೌರಿ ಕುಂಡ ಗಂಟ.
ಹಾಗಾಗಿ ಹ್ಮ್ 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 ಹ್ಮ್
ಅಂದ್ರೆ ತುಂಬಾ ದುಡ್ಡು ಕೇಳ್ತಾರೆ. ಅವಾಗ ಕಮ್ಮಿದು ಒಂದ್ 2,000 ಕೊಟ್ಟರೆ ಕಮ್ಮಿ, ಇನ್ನೂ 5 ಕಿಲೋಮೀಟರ್ ಇದ್ದಂಗೆ ಇಳಿಸ್ಬಿಡ್ತಾರೆ.
ಹೌದು.
2,000 ಕೊಟ್ರು ಎಲ್ಲರೂ ಹೋಯ್ತಿರ್ತಲ್ಲ, ಅವರಿಂದ ಹೋಗ್ತಾ ಇರ್ತೀವಿ ಅಷ್ಟೇ.
ಹ್ಮ್ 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 ಆಮೇಲೆ ಜಾಸ್ತಿ ಏಜ್ ಆದ್ಮೇಲೆ ಈ ಲಾಂಗ್ ಟ್ರಿಪ್ ಎಲ್ಲ ಹೋಗಕ್ಕಾಗಲ್ಲ.
ಆಗಲ್ಲ ಆಗಲ್ಲ. ಯಾವ್ದು ಇಲ್ಲಿ ಎಳಿತೀರಾ, ಲಗೇಜ್ ಎಳಿತೀರಾ ಅಥವಾ ಅವರಿಂದ ಬೇಗ ಹೋಗ್ತೀರಾ, ಹೆಂಗ್ ಮಾಡ್ತೀರಾ?
ಹೋಗ್ತೀರಾ? ಹೌದು. ನಿಮ್ದು ಲಗೇಜ್ ಇಟ್ಕೊಂಡೇ ಇರ್ಬೇಕು ಕೈಯಲ್ಲಿ
ಇಲ್ಲ, ಅಲ್ಲೂ ಕೈಯಲ್ಲಿ ಹೆಂಗ್ ಲಗೇಜ್ ಇಲ್ಲ ಅಷ್ಟೊಂದು, ಬಸ್ಸಲ್ಲಿ ಇಟ್ಬಿಡ್ತೀವಿ.
ಬಸ್ಸಲ್ಲಿ.
ಯಾವಾಗ್ಲೂ ಬಸ್ಸಲ್ಲಿ ಒಬ್ಬ ಇರ್ತಾನೆ ಕೊಡಕ್ಕೆ, ಮತ್ತೆ ನಾವು ಕೊಟ್ಟಿದ್ದವ ಅಲ್ಲಿ ಇಡಕ್ಕೆ.
ಹ್ಮ್ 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 ಹ್ಮ್
ನಾವ್ ಇಲ್ಲಿ ಇಟ್ಬಿಡ್ತೀವಿ ನೆಲದಲ್ಲಿ, ಅವನು ಒಳಗೆ ಒಬ್ಬ ಕುತ್ಕೊಂಡು ಜೋಡಿಸ್ಕೊತಾನೆ.
ಹ್ಮ್ ಓಕೆ.
ಹೆಂಗೆ ನಂಗ ಜಾಗ ಅಲ್ಲೂ ಚಿಕ್ಕಟ್ಟು.
ಹ್ಮ್ ಹ್ಮ್
ಇಬ್ರು ಬರ್ಲಿಲ್ಲ, ಫೋನ್ ಮಾಡಿ ಎಲ್ಲೋ ಇಂಥ ಕಡೆ ಇದೀವಿ ಅಂತ ಹೆಂಗಸರುಗಳಿಗೆ ಅನ್ನ ಕಟ್ಕೊಂಡವ್ರೆ ಚಪಾತಿ ಮಾಡೋರೆ ಕಳಿಸ್ಲಿಲ್ಲ ಡೈಲಾಗು ಎಲ್ಲ.
ಹ್ಮ್ ಹ್ಮ್
ಈಗ ಬೇಡ, ಇನ್ನೊಂದೇ ಯಾವ್ದಾದ್ರು ತಮಾಷೆದ ಹಾಡು. ಇದು ಹೆಂಗಂತ ಗೊತ್ತಿಲ್ಲ.
ಏನಿಲ್ಲ, ಎಡಿಟ್ ಮಾಡಾಕ್ತೀನಿ, ಚೆನ್ನಾಗಿ ಬಂದಿರುತ್ತೆ. ಲಾಸ್ಟ್ ಟೈಮ್ ಇವರು ಪರವಾಗಿಲ್ಲ, ವಿಡಿಯೋನು ಚೆನ್ನಾಗಿ ಕಾಣುತ್ತೆ.
ನಾನ್ ಚೀರೆನೂ ಚೆನ್ನಾಗಿರೋದು ಉಟ್ಕೊ ಬರ್ಲಿಲ್ಲ.
ಲಾಸ್ಟ್ ಟೈಮ್ ಇವರು ಟ್ರಿಪ್ ಹೋದಾಗ ಅವಾಗ ಯುದ್ಧ ನಡೀತಿತ್ತು.
ಹ್ಮ್ ಹ್ಮ್
ಹಂಗಾಗಿ ಯುದ್ಧದಲ್ಲೇ ಯುದ್ಧ ಇವರು ಮುಗಿಸ್ಕೊಂಡ್ ಬಂದ್ಮೇಲೆ ಮುಗೀತಾ?
ಇಲ್ಲ ಇಲ್ಲ, ನಾವು ಹೊರಡ್ಬೇಕಾದ್ರೇನೆ ಯುದ್ಧ ನಡೀತು, ಬಾಂಬು, ಅಷ್ಟು ಜನ ಸತ್ತೋದ್ರು ಇಷ್ಟು ಜನ ಸತ್ತೋದ್ರು ಅಂತ ಹೇಳ್ತಾ ಇದ್ರು. ಬೇರೆಯವರು ಈಗ ಹೋಗ್ತೀರಾ ಟೂರ್ಗೆ, ಅಯ್ಯೋ ನೀವಿದ್ರೆ ದುಡ್ಡು ಎಷ್ಟು ಸಂಪಾದನೆ ಮಾಡ್ಕೋಬಹುದು, ಹೋಗ್ಬೇಡಿರಿ ಅಂತ ಹೇಳಿದ್ರು.
ಹ್ಮ್.
ಆದ್ರೂ ನಾವ್ ಕೇಳಲಿಲ್ಲ. ಆದ್ರೂ ನಮ್ಗೆ ದುಡ್ಡೊಂದೇ ಮುಖ್ಯ ಆಗಿತ್ತು. ಅಷ್ಟೊಂದು ದುಡ್ಡು ಕೊಟ್ಬಿಟ್ರು ಹಿಂಗ್ ಕೂತ್ಕೊಂಡ್ಬಿಡೋದ, ಆದ್ರೂ ಇಲ್ಲಿ ಇದ್ರು ಇರೋಣ ಹೋದ್ರು ಹೋಗೋಣ ಅಂತ ಧೈರ್ಯ ಮಾಡಿ ಹೊರಟ. ಮಾರನೆಗೆ ನಿಂತೋಯ್ತು ಯುದ್ಧ.
ನೋಡಿ, ಇವ್ರು ಇಲ್ಲಿಂದ ಅಲ್ಲಿ ಹೋಗ್ಬೇಕು ಅಂತ ಹೊರಟಿದ್ ದಿವ್ಸನೇ ಯುದ್ಧ ನಿಂತೋಯ್ತಂತೆ.
ಹ್ಮ್ ಹ್ಮ್
ಆದ್ರೂ ಭಯ ಇರುತ್ತೆ, ಯಾಕಂದ್ರೆ ಯುದ್ಧ ಸ್ಟಾರ್ಟ್ ಆಗಿರೋ ಜಾಗ ಯಾವ
ಸಂಪೂರ್ಣವಾಗಿ ನಿಧಾನಕ್ಕೆ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ಬಂದು ಕೇದಾರಲ್ಲಂತೂ ಸ್ಪರ್ಶ ದರ್ಶನ, ದೇವ್ರನ್ನ ಒಡಮೂಡಿರೋ ದೇವ್ರನ್ನ ಮುಟ್ಟಿ ಬಂದಿದೀವಿ ದೇವ್ರನ್ನೇ.
ಹ್ಮ್ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಯುದ್ಧಗಳು ಸ್ಟಾರ್ಟ್ ಆಗಿದ್ದ ಜಾಗದಲ್ಲಿ ಮತ್ತೆ ಯಾವಾಗ ಬೇಕಾದ್ರೂ ಸ್ಟಾರ್ಟ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು.
ಹೋಗ್ ಬಂದ್ವಿ.
ಮತ್ತೆ ಅಲ್ಲಿದು ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ ನಿಮ್ಗೆಲ್ಲ ಮೀಡಿಯಾದಲ್ಲಿ ನೋಡಿರ್ತೀರ. ಯುದ್ಧ ಅಂತಂದ್ರೆ ಅದು ಬಾಂಬ್ ಅಂತೆ, ಶೂಟ್ ಔಟ್ ಅಂತೆ, ಅದು ನಡೀತಾನೆ ಇರುತ್ತೆ. ಅಂತ ಜಾಗಕ್ಕೆ ಧೈರ್ಯ ಮಾಡಿ ದುಡ್ಡು ಕಟ್ಬಿಟ್ಟಿದೀನಿ, ಹೋಗ್ಲೇಬೇಕು ಅಂತ ಹೋಗಿದ್ದಾರೆ ಅಂತಂದ್ರೆ ಇವ್ರ ಧೈರ್ಯ ಮೆಚ್ಚಬೇಕು ನಾವೆಲ್ಲ.
ಹೌದು, ಖಂಡಿತ.
ನನಗೂ ಕೂಡ ಆಸೆ ಇದೆ ಲಾಂಗ್ ಟೂರ್, ಅಂದ್ರೆ ಉತ್ತರ ಕರ್ನಾಟಕ, ಸಾರಿ ಉತ್ತರ ಭಾರತ ಆ ಕಡೆ ಟೂರ್ ಹೋಗ್ಬೇಕು ಅಂತ. ಯಾವಾಗ ಕಾಲ ಕೂಡಿ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಹೋದಾಗ ಖಂಡಿತ.
ಉತ್ತರ ಕಾಶಿ, ಉತ್ತರ ಕಾಶಿ.
ಉತ್ತರ ಕಾಶಿ ಆ ಕಡೆ ಎಲ್ಲ ಎಲ್ಲ ಇವಾಗೆಲ್ಲ ತುಂಬಾ ಚೇಂಜ್ ಮಾಡಿದಾರಲ್ಲ. ಮುಂಚೆ ಮೋದಿ ಬರಕ್ ಮುಂಚೆ ಎಲ್ಲ ಅಲ್ಲೇ ಎಣ ಎಲ್ಲ ಸುಡ್ತಿದ್ರಲ್ಲ ಕಾಶಿಯಲ್ಲಿ.
ಅದಲ್ಲ, ಅದು ಇದು ಈ ಕಾಶಿ, ಉತ್ತರ ಕಾಶಿ, ಅದೇ ಕಾಶಿ ಬೇರೆ, ಈ ಕಾಶಿ ಅಲ್ಲ.
ಹಾ, ಇವಾಗ ನೀವು ಹೋಗಿದ್ ಬೇರೆ ಕಾಶಿನ?
ಮೋದಿ ಮಾಡಿರೋದು ಇಲ್ಲಿ ಹೊಳೆ ಎಲ್ಲ ಏನಾಗುತ್ತೆ ಅಂತ ಎಲ್ಲ ಇದ್ ಮಾಡ್ಸಿದ್ದಾರೆ, ಅದು ಉತ್ತರ ಕಾಶಿ.
ಹ್ಮ್ ಹ್ಮ್. ಹೆಂಗಿತ್ತು ನಿಮ್ದು ಟ್ರಿಪ್ ಎಕ್ಸ್ಪೀರಿಯನ್ಸ್ ಹೇಳಿ. ಸ್ಟಾರ್ಟಿಂಗ್ ಯಾವ ಜಾಗಕ್ಕೆ ಹೋದ್ವಿ, ಏನೇ ನೋಡ್ಕೊಂಡು ಹಂಗೆ ಹೋದ್ರಿ ಮುಂದಕ್ಕೆ, ಯಾವ ತರ ಇತ್ತು?
ನಾವು ದೆಹಲಿ, ಇಲ್ಲಿಂದ ಬೆಂಗಳೂರಿಂದ ದೆಹಲಿ ಹೋದ್ವಿ ಟ್ರೈನಲ್ಲಿ, ಎರಡು ದಿವಸ ಆಯ್ತು.
ಹ್ಮ್
ಅಲ್ಲಿಂದ ಮುಂದೆ ದೆಹಲಿಯಿಂದ ಇಳ್ಕೊಂಡು ದೆಹಲಿಯಿಂದ ಬಸ್ ಮಾಡಿದ್ರು, ಟ್ರೈನ್ ಇಳಿದು ಬಸ್ ಮಾಡಿದ್ರು.
ಹ್ಮ್
27 ಜನ ಒಟ್ಟು.
ಹ್ಮ್
ಆವಾಗ ಅಲ್ಲಿಂದ ಋಷಿಕೇಶ ಹೋದ್ವಿ. ಋಷಿಕೇಶದಿಂದ ಹರಿದ್ವಾರ ಹೋದ್ವಿ.
ಹ್ಮ್
ಹರಿದ್ವಾರ ಮುಗಿಸ್ಕೊಂಡು ಆಮೇಲೆ ಯಮುನೇತ್ರಿ, ಕೇದಾರು, ಗಂಗೋತ್ರಿ, ಆಮೇಲೆ ಬದ್ರಿ, ಶಾರದಾ, ಆಮೇಲೆ ಈಗ ಯಮುನೇತ್ರಿ, ಗಂಗೋತ್ರಿ, ಗೌರಿಕುಂಡ, ಬದ್ರಿ, ಆಮೇಲೆ ಈ ಬೃಂದಾವನ, ಕೃಷ್ಣ ಹುಟ್ಟಿದ್ದು ಬೃಂದಾವನ,
ಹ್ಮ್ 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 ಹ್ಮ್. ಬೃಂದಾವನ ಕೃಷ್ಣ ಹುಟ್ಟಿದ ಊರ ಹೆಸರೇನು?
ಬೃಂದಾವನ, ಮಥುರಾ, ಮಥುರಾ ಎಲ್ಲಾನು ನೋಡ್ಕೊಂಡು ಬಂದ್ವಿ.
ಮಥುರಾ. ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿತ್ತು.
ಹಂಗೆ ಮಥುರಾದಲ್ಲಿ ಏನೇನಿದೆ?
ಮಥುರಾದಲ್ಲಿ ಬೃಂದಾವನದಲ್ಲಿ ಬರೀ ಕೃಷ್ಣ ಲೀಲೆ ಆಡಿರೋದು ಅವರಿಬ್ರು, ಕೃಷ್ಣ ಮತ್ತೆ ಅವ್ರ ಫ್ರೆಂಡ್ಗಳು,
ಹ್ಮ್. ಓಕೆ.
ಕೃಷ್ಣ ಮತ್ತೆ ರಾಧೆ ಡ್ಯಾನ್ಸ್ಗಳು, ಅವ್ರ ಬಾಲ್ಯ ಜೀವನ ಹೆಂಗ್ ಹೆಂಗ್ ಆಟ ಆಡೋದು, ಯಾವ್ಯಾವ ತರ ಡ್ಯಾನ್ಸ್ ಮಾಡ್ತಿದ್ರು, ಯಾವ್ಯಾವ ತರ ಫ್ರೆಂಡ್ಸ್ಗಳಿದ್ರು ಮಥುರಾದಲ್ಲಿ.
ಹ್ಮ್. ಮಥುರಾದಲ್ಲಿ
ಕೃಷ್ಣ ಅಂದ್ರೆ ಆ ಮಾವ.
ಅಂದ್ರೆ ಏನೇನಿದೆ ಅಲ್ಲಿ ಆ ಜಾಗದಲ್ಲಿ?
ಆ ಜಾಗದಲ್ಲಿ ಇವೇನೆ ಶಿಲೆಗಳು, ಶಿಲೆಗಳು, ಡ್ಯಾನ್ಸ್ ಕಲರ್ ಕಲರ್ ಇದು ಕಲರ್ ಕಲರು ಕೃಷ್ಣದ ವಿಗ್ರಹಗಳು, ರಾಧೆ ವಿಗ್ರಹ, ಬಿಂಗೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು, ಈ ತರ ಒಂದೊಂದ್ ಕಡೆ ಒಂದೊಂದ್ ಕಡೆ ಒಂದೊಂದು ಸೀನ್ ಇದೆ ಆ ತರ.
ಶಿಲೆಗಳು. ಹ್ಮ್ ಹ್ಮ್ ಹ್ಮ್.
ಕೆಲವೆಲ್ಲ ಅಂಗಡಿಗಳಿದೆ, ಅದಕ್ಕೆ ಸಂಬಂಧಪಟ್ಟಿದ್ದು ಏನ್ ಬೇಕಾದ್ರೂ ನಾವು ಪರ್ಚೇಸ್ ಮಾಡ್ಬೋದು.
ಅವ್ರದ್ದು ಹುಟ್ಟಿದ ಮನೆ ಏನಾದ್ರು ಇದೆಯಾ ಅಲ್ಲಿ?
ಅವ್ರ ಹುಟ್ಟಿದ ಮನೆ ಇಲ್ಲಿ ಇರೋದು,
ಎಲ್ಲಿ?
ಬಂದ್ವಿ ಯಾವ್ದಪ್ಪ ಅದು ಈಗ ಏನಲ್ಲ,
ಮಥುರಾ
ಮಥುರಾ, ಬೃಂದಾವನ, ಮಥುರಾದಲ್ಲಿ ಇದು ಕಂಸ ಅರಮನೆ, ಕಂಸಂದು, ಆಮೇಲೆ ದೇವಕಿನ ಜೈಲ್ಗೆ ಇದು ಸೆರೆಮನೆಗೆ ಹಾಕಿದ್ದು, ಅದೆಲ್ಲ ಒಂದ್ ಕಡೆಯಿಂದ ಐತೆ.
ಇದೆಯಾ? ಹ್ಮ್.
ಬಾಲ್ಯ ಜೀವನದ ಎಲ್ಲ ಕೊಯ್ಲಿ ಈಗಲೂ ಇದೆ.
ಇದೆ, ಇವಾಗ್ಲೂ ಇದೆ.
ಅದಕ್ಕಾಗಿ ಅದಕ್ಕೆ ಟಿಕೆಟ್ ಮಾಡಿ ಅಲ್ಲಿಂದ ಒಳಗಡೆ ಸೇರ್ಸೋದು ಎಲ್ಲ ಇದೆ.
ಹ್ಮ್ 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 ಹ್ಮ್. ಕೃಷ್ಣ
ಕೃಷ್ಣ ಲೀಲೆ ಏನೇನು ಚಿಕ್ಕದ್ರಿಂದ ಇದಾಯ್ತು ಅದೆಲ್ಲ, ಅರಮನೆ, ಕಂಸದ ಅರಮನೆ ಎಲ್ಲ ಇದೆ.
ಕೃಷ್ಣ ಹುಟ್ಟು ಬೆಳೆದಿದ್ದ ಜಾಗ. ಹ್ಮ್ ಹ್ಮ್
ತುಂಬಾ ಚೆನ್ನಾಗಿದೆ, ವಿಶಾಲವಾಗಿದೆ, ಊರೇ ವಿಶಾಲವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎಲ್ಲ ಚೆನ್ನಾಗಿದೆ, ಅಂಗಡಿಗಳು ಎಲ್ಲ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಅದನ್ ಬಿಟ್ರೆ, ಮಥುರಾ ಬಿಟ್ರೆ
ಅಷ್ಟೇ ಲಾಸ್ಟ್. ಇದು ಅದೇ ಡೆಲ್ಲಿಲಿ ಏನೇನು ಅದೇನು ಕೆಂಪು ಕೋಟೆ ಅವೆಲ್ಲ ಇರ್ತಾವಲ್ಲ.
ಕೆಂಪು ಕೋಟೆ, ವಾಘಾ ಬಾರ್ಡರ್ ಹೋಗಿದ್ರಾ?
ವಾಘಾ ಬಾರ್ಡ್ರು ಇಲ್ಲಲ್ಲ ಇರೋದು, ಅದು ಇಲ್ಲಿ ಅಮರ್ನಾಥ್ ಹೋಗ್ಬೇಕಾದ್ರೆ ಸಿಗುತ್ತೆ ವಾಘಾ ಬಾರ್ಡ್ರು.
ವಾಘಾ ಬಾರ್ಡರ್ ಒಂದು ಎಷ್ಟು ಎಷ್ಟು ದಿವಸ ಟ್ರಿಪ್ ಅದು? 15 ದಿವಸ,
ಅದು ಅಷ್ಟೇ ಬೇಕಾಗುತ್ತೆ, 16 ದಿವಸ.
14 ದಿವಸ ಟ್ರಿಪ್ಪು.
16,000 ಅವಾಗ, ಇವಾಗ ಲಕ್ಷ ಬೇಕು.
ಹೌದು, 16,000.
ಅವಾಗ ಅಷ್ಟಿತ್ತು. ಊಟದ ರೇಟ್ ಎಲ್ಲ ಜಾಸ್ತಿ ಇವಾಗ, ರೂಮಿನ ರೇಟ್ ಜಾಸ್ತಿ, ಬಸ್ ರೇಟ್ ಜಾಸ್ತಿ, ಹಂಗಾಗಿ.
ಹ್ಮ್, ಹೌದು. ನಾವು ಒನ್ ಡೇಸ್ ಹೋಗಿ ಬಂದಿರೋದು ಅದು ಕಾರಲ್ಲಿ.
ಹಾ
ಫುಲ್ ಬಾಡಿ ಪೈನು. 2 ದಿವಸದಿಂದ ರೆಸ್ಟ್, ನೆನ್ನೆಯಿಂದ ರೆಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲಿ
ಮತ್ತೊಂದು ಹೋಗಿದ್ವಿ.
ಹಾ ಆಗುತ್ತೆ. ಊಟ ನೀರು ಬೇಕಲ್ವಾ
15 ಡೇಸ್ 16 ಡೇಸು ಟ್ರಿಪ್ ಹಾಕೊಂಡ್ ಬರೋದು ಸುಲಭನೇ ಅಲ್ಲ.
ಅಲ್ವಾ?
15 ದಿವಸ ಟ್ರಿಪ್ ಹಾಕೊಂಡ್ ಬಂದಿದ್ರ ಅಂದ್ರೆ ಒಂದ್ ತಿಂಗಳ ಮೇಲೆ ರೆಸ್ಟ್ ಬೇಕು.
ರೆಸ್ಟ್ ಒಂದೇ ಅಲ್ಲ, ಮೈ ಕೈ ಎಳೆದಾಡೋದು.
ಮೈ ಕೈ.
ಮತ್ತೆ ನಾವು ಒಂದ್ ಸ್ವಲ್ಪ ಕಂಜೂಸ್ಗಳು, ಕೂಲಿ ಅಷ್ಟೊಂದು ಕೇಳ್ತಾರೆ.
ಹ್ಮ್
ಒಂದು ಬ್ಯಾಗ್ ಒಳಗಡೆ ತಗೊಂಡು ಇಡಕ್ಕೆ ನೀವು ವ್ಯಾನಿಟಿ ಬ್ಯಾಗ್ನಾರು ಇಡಿ, ದೊಡ್ಡದು ಸೂಟ್ ಕೇಸ್ನಾರು ಇಡಿ, 30 ರೂಪಾಯಿ ಒನ್ ಅವರ್ಗೆ.
ಹ್ಮ್
ಅಷ್ಟರೊಳಗೆ ಬರ್ಬೇಕು ನಾವು. ಊಟಕ್ಕಾರ ಹೋಗಿ ನೋಡ್ಕೊಂಡಾರು ಬನ್ನಿ, ಟೈಮ್ ಪಿಕ್ ಅಲ್ಲೇ ಬರ್ಬಿಡ್ತಾರೆ ದೆಹಲಿ.
ಹ್ಮ್ ಹ್ಮ್
ಆವಾಗ ನಾವು ಅಷ್ಟ್ರೊಳಗೆ ಬರ್ಬೇಕು. ಈ ಯಾರನ್ನಾರು ಕುಂಡ್ರಸ್, ನಮ್ ತಂಗಿ ಹಂಗು ರೇಗುದು, ಯಾರನ್ನಾರು ಕುಂಡ್ರಸ್ಬಿಟ್ಟು ಇಷ್ಟೊಂದೆಲ್ಲ ಇಟ್ಬಿಟ್ಟು ಕೈಲಾಗದೆ ಇರೋರ್ತಾರಲ್ಲ, ಅವ್ರು ಇಲ್ಲಿ ಕೂತ್ಕೊಳ್ರಮ್ಮ ಅಂತ ಅನ್ಬೋದಾಗಿತ್ತಲ್ಲ ಅಂತ ಅಂದ್ಲು.
ಹ್ಮ್ ಹ್ಮ್
ಎಲ್ರೂ ದುಡ್ಡು ಉಳಿತಿತ್ತಲ್ವಾ ಅಂತ.
ಹ್ಮ್.
ಟ್ರೈನ್ ತವಿಂದ ಹಿಡಿದು ಅಲ್ಲಿಗೆ ಒಂದು ಗಾಡಿ ಇರುತ್ತೆ ಮರದ್ದು, ಆ ಗಾಡಿ ಮೇಲೆ ಎಲ್ಲಾರು ಜೋಡಿಸ್ಕೊಂಡ್ಬಿಡ್ತಾರೆ.
ಬಸ್ಸಲ್ಲಿ ತಾನೇ ಹೋಗಿರ್ತೀರಲ್ಲ ನೀವು?
ಅಲ್ಲಿ ಇಳಿದ್ಮೇಲೆ ಬಸ್ಸು ಎಲ್ಲಾ ಕಡೆಗೂ ಬರ್ತಾ, ಬಸ್ಸು ಎಲ್ಲಿ ನಿಂತ್ಕೋಬೇಕು ಅಲ್ಲೇ ನಿಂತ್ಕೊಳ್ಳೋದು ಬಸ್ಸು, ಎಲ್ಲಾ ಕಡೆಗೂ ಬರಲ್ಲ.
ಎಲ್ಲ ಕಡೆ ಅಲ್ಲೇ ಓಡಾಡೋ ಜಾಗ. ಹ್ಮ್
ಆಟೋ ಗೀಟೋ ಹಿಡಿಬೇಕು, ಲಗೇಜ್ ಮಾಡ್ಬೇಕು. ಈಗ ಟ್ರೈನು ಹತ್ಬೇಕು, ಅವಾಗ ಟ್ರೈನ್ ಹತ್ರಕ್ಕೆ ನಾವು ಲಗೇಜ್ ಹಿಡ್ಕೊಂಡು ಹೋಗ್ಬೇಕಾಗಲ್ಲ. ಒಂದು ಇದ್ ಮಾಡ್ಬಿಡ್ತಾರೆ ಗಾಡಿ ತರ, ಅದ್ರೊಳಗೆ ಎಲ್ಲಾನು ಸೂಟ್ ಕೇಸ್ ಎಲ್ಲ ಮಾಡ್ಬಿಡ್ತಾರೆ. ಅಲ್ಲಿ ಅವನು ಸುತ್ಕೊಂಡು ಬರ್ತಾನೆ, ಅವ್ನಿಗೆ ಇಷ್ಟು ದುಡ್ಡು, ಕೂಲಿನೇ ಸುಮಾರು ಹೋಯ್ತು.
ನಿಜ. ಹ್ಮ್ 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 ಹ್ಮ್
ಕೂಲಿನೇ 100 ರೂಪಾಯಿ ಮೇಲ್ ಹೊರಟೋಗೈತೆ.
ಹ್ಮ್.
ಊಟದ್ದು ಮಧ್ಯ ಮಧ್ಯೆ ಅದು ಹೋಗುತ್ತೆ. ಅದಕ್ಕೆ ಹೇಳೋದು ಮೇಲ್ ಖರ್ಚು ಬೇಕು ಅಂತ.
ನಿಜ.
ನನ್ಗೊಂದು ಇದನ್ನೇ ತಗೊಂಡ್ರು ಇದ್ರಲ್ಲಿ ಅಕ್ಷರಧಾಮ, ದೆಹಲಿಲಿ ಅಕ್ಷರಧಾಮ ನೋಡಕ್ ಹೋಗ್ಬೇಕಾದ್ರೆ ಅಡೀಲಿಟ್ಟಿದೀವಿ ವ್ಯಾನಿಟಿ ಬ್ಯಾಗ್ ಒಳಗೆ ಇದನ್ನ ಮೊಬೈಲ್ದು ಚಾರ್ಜರ್. ಆ ಮೊಬೈಲ್ ಇಟ್ಟು ಆಫೀಸ್ ಒಳಗೆ ತಗೊಂಡು ಹೋಗಿಲ್ಲ, ಅದು ಇಟ್ಟು. ಅದು ನಾನು ಅಯ್ಯೋ ನೋಡ್ಕೊಳ್ಳೂ ಇಲ್ಲ, ತಗೊಂಡು ಹೋಗ್ಬಾರ್ದೇನೋ ಅದು ಏನಾಗತ್ತು ಅನ್ಕೊಂಡು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದೆ.
ಹ್ಮ್.
ಅದೇನೋ ಇದ್ರು ಇರ್ಲಿ ಬಿಡು ಅಂತ. ಅಲ್ಲಿ ಹೋದ್ರೆ ಕಸಿ ಬಿಟ್ಟಿಲ್ಲ ಅದು.
ಇಲ್ಲ.
ಹೌದು, ಇಲ್ಲ ಹೋಗಿ ಆಚೆ ಮಡಗ್ಬಿಟ್ಟು ಹೋಗಿ ಮತ್ತೆ ಅದೆಲ್ಲ ಹೋದ ಆಫೀಸು, ನಾನು ಒಬ್ಳು ಹೋಗೋಣ, ಇಡೀ ಬಸ್ನವರೆಲ್ಲ ಇಲ್ಲಿ ನಿಂತವ್ರೆ.
ಹ್ಮ್. ಆಮೇಲೆ ಇಸ್ಕೊಂತೀನಿ ಅಂತ ಹೇಳಿ ಇಟ್ಕೊಬೇಕಾಗಿತ್ತು.
ಇಲ್ಲ, ಬಾಕ್ಲ ಹಾಕ್ಬಿಟ್ಟಿರ್ತಾರೆ. ನಾವು ಸಹ ಅದೆಲ್ಲ ನೋಡ್ಕೊಂಡು ಬರೋಷ್ಟೊತ್ತಿಗೆ ಇಲ್ಲಿ ಆಫೀಸ್ಗಳೆಲ್ಲ ಬಾಕ್ಲು, ಅವರೆಲ್ಲಿ ಇರ್ತಾರೆ ಅಲ್ಲಿ ರಾತ್ರಿ ಹೊತ್ತು.
ಹ್ಮ್ ಹ್ಮ್ ಹ್ಮ್
ಅಕ್ಷರಧಾಮ ನೋಡೋದೇ ರಾತ್ರಿ ಹೊತ್ತು, ಅದು ಆ ಲೈಟ್ ಅರೇಂಜ್ಮೆಂಟು ಎಲ್ಲಾನೇ.
ಹ್ಮ್.
ಕಾಸಿನ ಬುಟ್ಟಿಗೆ ಹಾಕುದು, ಚೆನ್ನಾಗಿ ಇಟ್ಕೊಂಡಿದ್ದನ್ನ ತಗೋ ಅನ್ಕೊಂಡು ಚಾರ್ಜ್
ಚಾರ್ಜರಾ? ಹ್ಮ್ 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 ಹ್ಮ್.
ಹೋಯ್ತು, ಬಟ್ಟೆ ಹೊರ್ದೋಯ್ತು ಹೊಸ.
ಹಂಗೆ ಟ್ರಿಪ್ ಹೋದಾಗ
ಒಬ್ಬೊಬ್ರೇ ನಾವು ಹೋಗಕ್ಕೂ ಆಗಲ್ಲ, ಒಬ್ರು ಬರ್ತಾರೆ ಒಬ್ರು ಬರಲ್ಲ ಜೊತೆಗೆ, ಆ ತರ ಆಗೋಯ್ತು.
ನಿಜ
ಅಯ್ಯೋ ಕಷ್ಟ ರೀ.
ನಿಜ.
ಅಷ್ಟೇ.
ಹಿಂಗಿದೆ ಅವ್ರ ಎಕ್ಸ್ಪೀರಿಯನ್ಸ್
ಆಮೇಲೆ ಅಲ್ಲಿ ಇದ್ದವ್ರು ಒಂದು ಯಾವ 100 ರೂಪಾಯಿ ಹಾಕ್ಬಿಡ್ರಿ ಅಂತ ಹೋದ್ರೆ ಹೋಯ್ತದೆ ಏನು ಸುತ್ತ ಇದ್ದವ್ರು ಇಷ್ಟೇ ಖರ್ಚಾಯ್ತಂತೆ ಹಾಕ್ಬಿಡಿ ಹಾಕ್ಬಿಡ್ತಾರೆ.
ಅಷ್ಟೇ. ಹ್ಮ್ ಹ್ಮ್.
ಅವ್ರು ಇಟ್ಕೋತಾರೆ, ಚೆನ್ನಾಗಿರೋ ಬಿಡ್ತಾರ.
ಹಾ, ಬಿಡ್ತಾರ. ಚಾರ್ಜಿಂಗ್ ಯಾವ್ದಕ್ಕಾದ್ರು ಯೂಸ್ ಆಗುತ್ತೆ ಅಂತ ಹೇಳಿ.
ಆಫೀಸ್ನವ್ರು ಇರ್ತಾರಲ್ಲ ಈ ಲೇಡೀಸ್ಗಳು,
ಹೌದು,
ಹಿಂಗಾಯ್ತು ಕತೆ.
ಅದೇನು ಹಾಕ್ಬೇಕು ಅಂತ ಇರಲ್ಲ, ಅವ್ರುಗಳು ಹಂಗ ಇದ್ ಮಾಡ್ತಾರೆ.
ಏನೋ ಒಳಗೆ ತಗೊಂಡು ಅದ್ರೊಳಗೆ ಏನೋ ಬಾಂಬ್ ಹಾಕೊಂಡ್ಬಿಟ್ಟಿರ್ತೀವಿ ಅಂತ, ಸಣ್ಣ ಸಣ್ಣದು ಬಾಂಬು ಆ ತರ ಚೆಕ್ ಮಾಡೋದು.
ಅದೇ ಅದೇ ಅದೇ. ಹ್ಮ್ ಹ್ಮ್ ಹ್ಮ್.
ಮತ್ತೆ ನಾವು ಬಂದ್ ರೋಡಲ್ಲಿ ಬರಲ್ಲ, ಈಗ ಇಲ್ಲಿ ಈ ಕಡೆಯಿಂದ ಹೋಗ್ತೀವಿ, ಮತ್ತೆ ನಾವು ಆ ಕಡೆಯಿಂದ ಹೊರ್ಟೋಗ್ತೀವಿ.
ಅದು ಎಂಟ್ರಿನೇ ಬೇರೆ, ಎಕ್ಸಿಟೇ ಬೇರೆ.
ಎಂಟ್ರಿನೇ ಬೇರೆ. ಹೌದು, ಆ ತರ. ಅದೆಲ್ಲ ಒಬ್ಳು ಹೆಂಗ್ ಬರೋದು ಆ ಚಾರ್ಜ್ಗೋಸ್ಕರ? ಏ ಕಷ್ಟ ಎಲ್ಲ ಕಷ್ಟನೇ. ದುಡ್ಡು ಅಷ್ಟೇ, ಕೆಲವರೆಲ್ಲ ಲಂಗಕ್ಕೆ ಜೋಬ್ ಹಾಕ್ಸ್ಕೊಂಡ್ಬಂದಿರ್ತಾರೆ, ಅದನ್ನು ನೋಡಿದೆ ನಾನು.
ಸೇಫ್ ಅಂತ ಹೇಳು, ನಮ್ಮ ಹತ್ರನೇ ಇರುತ್ತೆ.
ಸೇಫ್ ನಾವೇನಿಲ್ಲ, ಸೀರೆ ಸೂಟ್ ಹೋದೋ ಸೂಟ್ಕೇಸ್ ಒಳಗೆ ಹಾಕ್ಬಿಟ್ಟು ಬಸ್ ಒಳಗೆ ಇಟ್ಬಿಡೋದು.
ಹ್ಮ್.
ಏನು ನಮ್ದು ಅಂತ ಎಲ್ಲಿರುತ್ತೆ, ಮಧ್ಯಕ್ಕೆ ಸೇರ್ಕೊಂಡಿರ್ತದ ನಾವು ಸೂಟ್ ಕೇಸ್ ಎಲ್ಲ. ಅವನೇನು ಅಷ್ಟು ನೋಡ್ಕೊಂಡು ಕೂತಕೊಂಡು ಕೂತ್ಕೋತಾನೆ. ಅವ್ನಿಗೆ ಎಷ್ಟು ಬೇಕು ದಿನಕ್ಕೆ ಎಷ್ಟೋ 1,000 ತಗೊಳ್ಳೋ ಖರ್ಚು. ತಿರ್ಗಿ ನಾಳೆಗೆ ಬಟ್ಟೆ ಸೀರೆ ತಗೊಳ್ಳುವಾಗ ತಿರ್ಗಿ ಮತ್ತೆ ಅದೆಷ್ಟು ಎಷ್ಟು ಒಂದು 500 ಬೇಕಾ ಇವತ್ತಿಗೆ ಎಷ್ಟು ಅದು ಆಗ್ಲಿಲ್ಲ ಪಕ್ಕವ್ರು. ಈಗ ಅದು ಪಕ್ಕವ್ರು ಕೊಡಲ್ಲ, ಫೋನ್ ಪೇ ಫೋನ್ ಪೇ ಊರಿಂದ ಫೋನ್ ಪೇ ಮಾಡ್ತಾರೆ, ಆ ತರ ಹೇಳ್ಬಿಡ್ತಾರೆ.
ಹೌದು.
ಏ ಇಲ್ಲಪ್ಪ ಇನ್ನು ಫೋನ್ ಪೇ ಮಾಡಿಲ್ಲ, ಈಗ ಹೇಳ್ಬೇಕು ಈ ತರ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಕಷ್ಟ ಅದೇ ಈಗ ಪಕ್ಕದವ್ರ ಹತ್ರನೂ ಕೇಳಕ್ಕಾಗಲ್ಲ, ಕಷ್ಟ ಅದೇ.
ನಿಜ ನಿಜ. ₹1 ಕೊಡೋದಕ್ಕೂ ಕಷ್ಟ ಐತೆ ಈಗಿನ ಕಾಲದಲ್ಲಿ.
ಯಾವ್ದಕ್ಕೂ ಫೋನ್ ಪೇ ಫೋನ್ ಪೇ ಫೋನ್ ಪೇ ಅಂತಾರೆ.
ಹ್ಮ್.
ಪ್ರಭಾ.